Hello friends, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ರೇಷನ್ ಅಕ್ಕಿಯಲ್ಲಿ ಖಾರ pongal ಮಾಡ್ತೀನಿ. ರೇಷನ್ ಅಕ್ಕಿಯಲ್ಲಿ ಖಾರ pongal ಅಂತೂ ಸೂಪರಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ಹಾಗೆ ಅರ್ಧ ಕಪ್ಪಷ್ಟು ಹೆಸರುಬೇಳೆನ ಒಂದು 2 ಸಲ ವಾಶ್ ಮಾಡಿಬಿಟ್ಟು ಒಂದು 10 ನಿಮಿಷ ಮೊದಲೇ ನೆನೆಸಿಕ್ಕೋಬೇಕು. ಆಮೇಲೆ ಇನ್ನೊಂದು ಸಲ ವಾಶ್ ಮಾಡಿಬಿಟ್ಟು ಈಗ ಅದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ನಾವು ಎಷ್ಟು ಕ್ವಾಂಟಿಟಿಲಿ ಅಕ್ಕಿ ತೊಗೊಂಡಿದ್ದೋ ಅದು ಡಬಲ್ ಕ್ವಾಂಟಿಟಿಯಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕು. ನೀರನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಮುಚ್ಚಳ ಹಾಕಿಬಿಟ್ಟು ಒಂದು 4ರಿಂದ 5 ವಿಸಿಲ್ ಹಾಕಿಸ್ಕೊಳ್ಳೋಣ. ಈ ಥರ ರೇಷನ್ ಅಕ್ಕಿಯಲ್ಲಿ ಮಾಡೋದನ್ನ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ಟವ್ ಮೇಲೆ ಇಕ್ಕೊಬಿಟ್ಟು ಅದನ್ನು ಒಂದು 5ರಿಂದ 6 ವಿಸಿಲ್ ಹಾಕಿಸ್ಕೊಳ್ಳೋಣ. 6 ವಿಸಿಲ್ ಹಾಕಿಸ್ಕೊಂಡ್ರೆ ಪರ್ಫೆಕ್ಟಾಗಿ ತುಂಬ ಸಾಫ್ಟಾಗೂ ಆಗುತ್ತೆ. ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇವೆಲ್ಲ ಕಟ್ ಮಾಡ್ಕೊಬಿಡೋಣ. ನಿಮಗೇನಾದ್ರು ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ನೀವು ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು ಒಗ್ಗರಣೆ ಟೈಮಲ್ಲಿ. ಯಾಕಂದರೆ ಆಲ್ರೆಡಿ ಪೆಪ್ಪರ್ ನಾವು ಹಾಕ್ತೀವಲ್ಲ, ಪೆಪ್ಪರ್ ಹಾಕೋದ್ರೆ ಸ್ವಲ್ಪ ಖಾರನೂ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಅನ್ನೋದು ನಮ್ಮ ಚಾಯ್ಸ್ ಅಷ್ಟೇ. ನೀವು ಈ ಥರ ಒಗ್ಗರಣೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಒಂದೇ ಸಲ ಕುಕ್ಕರ್ಗೆ ಒಗ್ಗರಣೆ ಮಾಡಿಬಿಟ್ಟು ಆ ಥರನೂ pongal ಮಾಡ್ಕೋಬೋದು. ಆ ಥರದ್ದು ಒಂದು ರೆಸಿಪಿ ನಾನು ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ಈಗ ಕುಕ್ಕರಲ್ಲಿ ರೈಸು ಸಹ 6 ವಿಸಿಲ್ ಬಂದಿದೆ. ಅದನ್ನು ಬೇಕಿದ್ರೆ ಒಂದು ಸಲ ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಅಂದರೆ ಹಂಗೇನು ಹಾಕ್ಕೋಬೋದು. ಆಲ್ಮೋಸ್ಟ್ 6 ವಿಸಿಲ್ಗೆ ತುಂಬಾ ಸಾಫ್ಟಾಗಿ ಆಗಿಬಿಟ್ಟಿರುತ್ತೆ. ಈಗ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಚಿಕ್ಕದೊಂದು ಬಾಣಲೆಗೆ ಆಯಿಲು 3ರಿಂದ 4 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಬಿಟ್ಟು ಇದಕ್ಕೆ 1 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಚಿಟಾಪಟ ಅನ್ನೋ ಟೈಮಲ್ಲಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಸ್ಟವ್ ಮೇಲೆ ನಾನು ಆಲ್ರೆಡಿ ಮುಚ್ಚಳ ತೆಗೆದುಬಿಟ್ಟು ಆ ಕುಕ್ಕರ್ನ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಕುದೀತಾ ಇದೆ. ಈ ಕಡೆ ಒಗ್ಗರಣೆ ರೆಡಿ ಮಾಡಿಕೊಂಡು ಆ ಕಡೆ ಸೇರಿಸ್ಕೊಬಿಡೋಣ. ಹಾಗೆ ಇದರ ಜೊತೆಗೇ ಕರಿಬೇವನ್ನ ಹಾಕ್ಕೊಳ್ಳೋಣ. ಕರಿಬೇವು ಸ್ವಲ್ಪ ಹಸಿ ಕರಿಬೇವು ಹಾಕಿ pongalಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆಗೆ ಈಗ ಜೀರಿಗೆ 1 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಹಾಗೆ ಮೆಣಸು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳೋಣ. ನಿಮಗೇನಾದ್ರು ಬೇಕು ಅಂತಂದರೆ ಮೆಣಸು ಮತ್ತು ಜೀರಿಗೆನ ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೋಬೋದು, ಆ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಹಂಗಂಗೆ ಸಿಗಬೇಕಾದ್ರೆ ಇಷ್ಟ ಆಗಲ್ಲ ಕೆಲವ್ರಿಗೆ. ಈ ಥರ ಕುಟ್ಬಿಟ್ಟು ಹಾಕಿದ್ರೆ ಪೌಡ್ರ್ ಆಗುತ್ತಲ್ಲ, ಹಾಗೆ ತಿನ್ಕೊಬಿಡ್ಬೋದು. ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಇನ್ನು ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಸಹ ಆ್ಯಡ್ ಮಾಡ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪನೇ ಹಾಕ್ತಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಒಂದು 3 ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಈ ಒಣಮೆಣ್ಸಿನ್ಕಾಯಿ ಅಷ್ಟೊಂದು ಖಾರ ಇರಲ್ಲ, ಅದಕ್ಕೆ ನಾನು 3 ಹಾಕ್ತಿದ್ದೀನಿ. ಈಗ ಹಾಕಿದ ಮೇಲೆ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೊಬಿಟ್ಟು ಇಂಗುನ ಸ್ವಲ್ಪ ಹಾಕ್ಕೋಬೇಕು. ಇಂಗು ಕಂಪ್ಲೀಟಾಗಿ ಆಪ್ಷನ್ ಅಷ್ಟೇ, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದೆಲ್ಲ ಫ್ರೈ ಮಾಡಿಕೊಂಡು ಈಗ ಇನ್ನೊಂದು ಕಡೆ ಇಟ್ಟಂಥ ಇನ್ನೊಂದು ಕಡೆ pongal ಕುದೀತಾ ಇದೆಯಲ್ಲ, ಆ ಕುಕ್ಕರ್ನ ಈ ಕಡೆ ಇಟ್ಕೊಂಡ್ಬಿಟ್ಟು ಈಗ ಒಗ್ಗರಣೆನ ಮಿಕ್ಸ್ ಮಾಡ್ಕೊಬಿಡೋಣ. ಈ ಒಗ್ಗರಣೆ ಇದಕ್ಕೆ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ರೈಸ್ಗೆ ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಹಾಗೆ ಒಂದು ಸಲ ಉಪ್ಪೆಲ್ಲ ಸರಿ ಹೋಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಉಪ್ಪೇನಾದ್ರು ಕಮ್ಮಿ ಇತ್ತು ಅಂತಂದರೆ, ಈಗೇನಾದ್ರು ನಿಮ್ಗೆ ಇನ್ನೂ ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕಳಿಸ್ಕೊಂಡು ಕುದಿಸ್ಕೊಂಡ್ರೆ ಸ್ವಲ್ಪ ತೆಳು ಆಗುತ್ತೆ. ಇಲ್ಲ ನಮಗೇನಾದ್ರು ಗಟ್ಟಿನೇ ಬೇಕು ಅಂತಂದರೆ ಈಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಹಿಂಗೆ ಒಂದು 10 ನಿಮಿಷ ಕುದಿಸ್ಕೊಬಿಡೋಣ, pongal ಸಹ ರೆಡಿಯಾಗುತ್ತೆ. ಕೊನೆಗೆ ಒಂದು 10 ನಿಮಿಷ ಕುದ್ದಿದ್ದಾದಮೇಲೆ ಇದಕ್ಕೆ ಕೊತ್ತಂಬರಿ ಹಾಕ್ಕೊಳ್ಳೋಣ. ಹಾಗೆ ಇದೇ ಜೊತೆಗೆ ಸ್ವಲ್ಪ ಹಸಿ ಕೊಬ್ಬರಿ ತುರಿ ಹಾಕ್ಕೋಬೇಕು. ಹಸಿ ಕೊಬ್ಬರಿ ತುರಿ ಬೇಕಾದ್ರೂ ಹಾಕ್ಕೋಬೋದು, ಅಂದರೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೋಬೋದು. ಹಸಿ ಕೊಬ್ಬರಿ ಹಾಕೋದು ತುಂಬಾ ಚೆನ್ನಾಗಿರುತ್ತೆ. ತಿನ್ಬೇಕಾದ್ರೆ ಕೊಬ್ಬರಿ ಸಿಕ್ತಿದ್ರೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ಈಗ ಕೊನೆಗೆ ಇದನ್ನು ಹಾಕ್ಕೊಂಬಿಟ್ಟು ಸೈಡ್ ಇಟ್ಕೊಂಬಿಟ್ರೆ pongal ಸಹ ರೆಡಿಯಾಗುತ್ತೆ. ಇವತ್ತು ನಾನು ಈ pongalಗೆ ಚಟ್ನಿ ಮಾಡ್ತಿಲ್ಲ, ಅದರ ಬದಲು ರೈತ ಮಾಡ್ತಿದ್ದೀನಿ. ಸೊ ನಾವು ಯಾವಾಗೂ ರೆಗ್ಯುಲರಾಗಿ ಚಟ್ನಿ ಮಾಡೋದಕ್ಕಿಂತ pongalಗೆ ಒಂದು ಸಲ ಈ ಥರ ರೈತ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ನಾನಿವತ್ತು ಒಂದು ಸೌತೆಕಾಯಿನ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ಸಹ ಸಣ್ಣಕ್ಕೆ ಹಚ್ಚಿಟ್ಟಿದ್ದೀನಿ, ಒಂದು ಟೊಮೊಟೊನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಹಸಿಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲ್ಗೆ ಸೇರಿಸ್ಕೊಂಬಿಟ್ಟು ಇದಕ್ಕೆ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಮೊಸರು ಹಾಕ್ಕೊಳ್ಳೋಣ. ನಾನಿವತ್ತು ಮನೇಲಿ ಮಾಡಿರೋಂಥ ಮೊಸರು, ನಾನು ರೆಗ್ಯುಲರಾಗಿ ಮನೆಯಲ್ಲಿ ಹೇಗೋ ಮೊಸರು ಮಾಡ್ಕೊತೀವಲ್ಲ ಅದನ್ನೇ ಸೇರಿಸ್ತಿದ್ದೀನಿ. ನಾನು ಈ ನಡುವೆ ಈ ಥರ ಮಣ್ಣಿಂದು ಮಡಿಕೆಯಲ್ಲಿ ಮಾಡ್ತೀನಿ, ನಿಜ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದಕ್ಕೆ ಹೆಪ್ಪಾಕ್ಬೇಕಾದ್ರೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿಟ್ಟಿರ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಮಜ್ಜಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಸಾಲ ಮಜ್ಜಿಗೆ ಮಾಡಿದ್ರೆ ಸೂಪರಾಗಿರುತ್ತೆ. ಸೊ ಇದರಲ್ಲಿ ಇಟ್ಟರು ಅಷ್ಟೊಂದು ಹುಳಿ ಬರಲ್ಲ, ಡೇ ಪೂರ್ತಿ ಇಟ್ಟರೆ ಏನು ಹುಳಿ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದು ಇದರಲ್ಲಿ ಮಾಡ್ತೀನಿ. ಮಣ್ಣಿನ ಪಾತ್ರೆಗಳಂತೂ ತುಂಬಾ ಹೆಲ್ದಿ. ನಾವು ಆದಷ್ಟು ಸ್ಟೀಲು, ಈ ಗ್ಲಾಸು ಈ ಥರ ಪಾತ್ರೆಗಳಿಗಿಂತ ಆದಷ್ಟು ಮಣ್ಣಿನ ಪಾತ್ರೆಗಳು ಬಳಸೋದೇ ತುಂಬಾ ಒಳ್ಳೆಯದು. ನಮ್ಮ ಹೆಲ್ತ್ಗಂತೂ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರೈತಾನೂ ಸಹ ರೆಡಿಯಾಗುತ್ತೆ. ಈಗ ಒಂದು ಕಡೆ pongal ಸಹ ರೆಡಿಯಾಗಿದೆ, ಇನ್ನೊಂದು ಕಡೆ ರೈತಾನೂ ರೆಡಿಯಾಗಿದೆ. ಒಂದು ಸಲ ಚಟ್ನಿಗಿಂತ ಈ ಥರ ರೈತ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ ಆ ಟೇಸ್ಟು. ಹೀಗೆ ಟಿಫನ್ ಎಲ್ಲ ರೆಡಿ ಮಾಡಿಕ್ಬಿಟ್ಟು ಆಮೇಲೆ ನಾನು ಪೂಜೆ ಸಹ ಮುಗಿಸ್ಕೊಂಡೆ. ಬೆಳಿಗ್ಗೆನೇ ಆದಷ್ಟು ಪೂಜೆ ಎಲ್ಲ ಮುಗಿಸ್ಕೊಬಿಡ್ತೀನಿ. ಪೂಜೆ ಎಲ್ಲ ಆದಮೇಲೆ ಆಮೇಲೆ ಬ್ರೇಕ್ಫಾಸ್ಟ್ನ ಮಾಡ್ತೀನಿ. ಇವತ್ತು ಬೆಳಿಗ್ಗೆನೇ ಮಧ್ಯಾಹ್ನಕ್ಕೂ ಸಹ ಅಡುಗೆ ಎಲ್ಲ ಮಾಡಿಬಿಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಇವತ್ತು ಮೊಳಕೆ ಕಾಳು ಸಾರು ಮಾಡೋಣ ಅಂತ ಅದನ್ನು ಮಾಡ್ಕೊಬಿಡೋಣ. ಮಧ್ಯಾಹ್ನ ಸ್ವಲ್ಪ ಕೆಲಸ ಇರೋದ್ರಿಂದ ಅದಕ್ಕೂ ಮಸಾಲೆ ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ. ಆಮೇಲೆ ಮಾಡೋಣ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ನ ಸಹ ಮುಗಿಸ್ಕೊಂಡೆ. ಈಗ pongal ರೈತ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ನೀವು ಒಂದು ಸಲ ಈ ಕಾಂಬಿನೇಷನ್ ಟ್ರೈ ಮಾಡಿ. ಹಾಗೆ ಈಗ ಮೊಳಕೆ ಕಾಳನ್ನ 2 ದಿನ ಮೊದಲೇ ಹುರುಳಿಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು. ಸೊ ನಾವು ಆ ಥರ ಯಾವತ್ತೇ ಮಾಡ್ಕೊಳ್ತೀವಿ ಆ ಥರ ಫ್ರೆಶ್ ಆಗಿ ಮೊಳಕೆ ಕಾಳು ಸಾರು ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಇಡಿಯಷ್ಟು ಮೊಳಕೆ ಕಾಳನ್ನ ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಇದರ ಜೊತೆಗೆ ಚಕ್ಕೆ, ಲವಂಗ, ಈರುಳ್ಳಿ, ಹಾಗೆ ಟೊಮೊಟೊ ಮತ್ತು ಕೊತ್ತಂಬರಿ, ಸ್ವಲ್ಪ ಹಸಿ ಕೊಬ್ಬರಿನ ಸೇರಿಸ್ಕೊಂಡು ಇದಕ್ಕೆ ಮೊಳಕೆ ಕಾಳು ಹಾಕೋದ್ರಿಂದ ಸಾರು ಸ್ವಲ್ಪ ಟೇಸ್ಟಾಗೂ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ತರಿ ತರಿ ರುಬ್ಕೊಂಡ್ಮೇಲೆ ಇದಕ್ಕೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ಇದರ ಜೊತೆಗೆ ನೀವು ಒಂದು 2 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ಳೋಣ. ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನಿಜ ಮಸಾಲೆ ರುಬ್ಬೇಕಾದ್ರೆ ಆ ಸ್ಮೆಲ್ಲು ಚೆನ್ನಾಗಿ ಬರ್ತಿತ್ತು. ಯಾಕಂದರೆ ನಾವು ಮಸಾಲೆಗೆ ಹುರುಳಿಕಾಳು ಹಾಕಿರ್ತೀವಲ್ಲ, ಆ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ. ನಿಜ ಮೊಳಕೆ ಕಾಳು ಸಾರಂತೂ ಸೂಪರಾಗಿರುತ್ತೆ. ಮುದ್ದೆ ಕಾಂಬಿನೇಷನ್ಗೆ, ಚಪಾತಿಗಂತೂ ಸಖತ್ತಾಗಿರುತ್ತೆ. ಈಗ ಮಸಾಲೆನೂ ರೆಡಿ ಆಗೈತೆ. ಈಗ ಸಾರು ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ 3ರಿಂದ 4 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಏನು ಕಮ್ಮಿನೇ ಹಾಕ್ಕೋಬೇಕು, ಇದಕ್ಕೆ ಆಯಿಲ್ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಕರಿಬೇವನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಮೊದಲೇ ಮೊಳಕೆ ಕಟ್ಟಿಕೊಂಡು ಅದನ್ನು ಒಂದು ಸಲ ವಾಶ್ ಮಾಡಿಬಿಟ್ಟು ಆ ಮೊಳಕೆ ಕಾಳನ್ನ ಹಾಕ್ಕೊಬಿಡೋಣ. ಮೊಳಕೆ ಕಾಳು ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಥರ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ತಿನ್ಬೇಕಾದ್ರೆ ತುಂಬ ರುಚಿಯಾಗೂ ಇರುತ್ತೆ. ನಿಮ್ಗೇನಾದ್ರು ಬೇಕಿದ್ದರೆ ಇವಾಗ ಒಂದು ಬದನೆಕಾಯಿ ಮತ್ತು ಆಲೂಗಡ್ಡೆ ಆ್ಯಡ್ ಮಾಡ್ಕೋಬೋದು ತರಕಾರಿ. ಸೊ ನಾವು ಏನು ತರಕಾರಿ ಏನು ಬೇಡ, ಈ ಥರ ಸಿಂಪಲ್ಲಾಗೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಅದು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣ. ಹಾಗೆ ಇನ್ನೂ ನಿಮಗೆ ನೀರು ಏನಾದ್ರು ಹಾಕಬೇಕು ಅಂತಂದರೆ ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಒಂದು 2 ನಿಮಿಷ ಕುದಿಯೋಕೆ ಬಿಟ್ಬಿಟ್ಟು ಆಮೇಲೆ ಮುಚ್ಚಳ ಹಾಕ್ಕೊಳ್ಳೋಣ. ಮುಚ್ಚಳ ಹಾಕಿಬಿಟ್ಟು ಒಂದು 3 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಸಾರು ಸಹ ರೆಡಿಯಾಗುತ್ತೆ. ಆಮೇಲೆ ಮುಚ್ಚಳ ತೆಗೆದ ಮೇಲೆ ಒಂದು 5 ನಿಮಿಷ ಹಂಗೆ ಸ್ಟವ್ ಮೇಲೆ ಇಕ್ಕೊಬಿಟ್ಟು ಕುದಿಸ್ಕೊಂಡ್ರೆ ಸಾರು ಸಹ ರೆಡಿಯಾಗುತ್ತೆ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಇವತ್ತು ಮುದ್ದೆ ಮಾಡಿದ್ದೆ. ಮುದ್ದೆ ಮತ್ತು ಮೊಳಕೆ ಕಾಳು ಸಾರಿಗೆ ಸೂಪರಾಗಿತ್ತು ಟೇಸ್ಟ್ ಅಂತೂ. ಚಪಾತಿಗೂ ಸಹ ಸೂಪರಾಗಿರುತ್ತೆ. ಬಿಸಿ ಬಿಸಿ ಸಾರಿಗೆ ಬಿಸಿ ಬಿಸಿ ಮುದ್ದೆಗಂತೂ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಸೊ ಈ ಥರ ಊಟ ಇದ್ದರೆ ಸಾಕು, ಇದಕ್ಕಿಂತ ಬೇರೆ ಊಟ ಏನೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಊಟ ಎಲ್ಲ ಮುಗಿಸೋತ್ತಿಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ನಮ್ಮ ಕಡೆ ಮೊದಲ ಮಳೆ ಶುರುವಾಯಿತು. ಹೆಂಗೂ ಮಳೆ ಬಂದಿಲ್ಲ ಅಂದ್ಕೊತಿದ್ವಿ. ಸೊ ಈ ಬಿಸಿಲಿಗೆ ಈ ಸೆಕೆಗೆ ಹೆಂಗೂ ಮಳೆ ಬಂತಲ್ಲ, ಸ್ವಲ್ಪ ತಂಪಾದಂಗೆ ಅನಿಸು. ತುಂಬಾ ಜೋರಾಗಿ ಬಂತು, ಆಲ್ಮೋಸ್ಟ್ 1 ಅವರ್ ಅಷ್ಟೊತ್ತು. ಹೆಂಗೂ ಈ ಮಳೆ ಬಂದಿದ್ದಕ್ಕೆ ಸ್ವಲ್ಪ ಸೆಕೆ ಎಲ್ಲ ಕಮ್ಮಿ ಆಯಿತು, ಸ್ವಲ್ಪ ತಂಪಾಗೂ ಅನ್ನಿಸ್ತಿತ್ತು. ಸೊ ಮಳೆ ಬಂದಕ್ಕೆ ತುಂಬಾ ಖುಷಿಯಾಯಿತು.